Agumbe view point ತುಂಬ ಚೆನ್ನಾಗಿದೆ. ಬಟ್ ಕ್ಲೈಮೇಟು ಅಷ್ಟೊಂದು ಚೆನ್ನಾಗಿಲ್ಲ. ಎಲ್ಲ ಮೋಡ ಕವಿದ ವಾತಾವರಣ. ಸೊ ಇದು ಮಳೆಗಾಲದಲ್ಲಿ ಅಂತೂ ಸಖತ್ತಾಗಿರ್ತದೆ. ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟು. ಸೊ ಆ ಭಾಗ ಎಲ್ಲ ಕಾಣಿಸ್ತಾ ಇಲ್ಲ. ಸೊ ಈ ಆಗುಂಬೆ ಸಂಬಂಧಿತ ಸಾಕಷ್ಟು ವಿಡಿಯೋಗಳನ್ನು ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಒಂದೊಂದು ತಿರುವುಗಳು ಭಯಾನಕರವಾಗಿದೆ. ಹ್ಮ್ ಸೊ ಲಾರಿಗಳು, ಬಸ್ಗಳು ಬಹಳ ಜೋಪಾನವಾಗಿ ಬರಬೇಕು. ಒಂದು ಕ್ಷಣ ಯಾಮಾರಿದರೆ ಅಪಘಾತ ಕಟ್ಟಿಟ್ಟ ಬುತ್ತಿ. ಸೊ ಇದುವೇ ಆಗುಂಬೆ ವ್ಯೂ ಪಾಯಿಂಟ್. ಇಲ್ಲೊಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಟವರ್ ಬಹಳ ಚೆನ್ನಾಗಿದೆ ಕಣ್ರಿ, ಬಹಳ ಚೆನ್ನಾಗಿದೆ. ಸೊ ನಾವು ನಮ್ಮ ಒಂದು ಪ್ರವಾಸ ಯಾವ ರೀತಿ ಪ್ರಾರಂಭ ಮಾಡ್ತೀವಿ ಅಂದ್ರೆ, ಕುಶಾಲನಗರದಿಂದ ಪಟ್ಲ ಬೆಟ್ಟ ಹೋಗಿ, ಪಟ್ಲಾದಿಂದ ಬಿಸ್ಲೆ ವ್ಯೂ ಪಾಯಿಂಟ್ಗೆ ಹೋಗಿ, ತದನಂತರ ಪುತ್ತೂರು ನಮ್ಮ ಮಾಸ್ಟರ್ ನಿವಾಸದಲ್ಲಿ ಉಳಿದುಕೊಂಡು, ತದನಂತರ ಮಂಗಳೂರಿನಿಂದ ಉಡುಪಿ, ಉಡುಪಿಯಿಂದ ಕುಂದಾಪುರ, ಕುಂದಾಪುರದಿಂದ ಮರವಂತೆ ಬೀಚ್, ತದನಂತರ ಮುರುಡೇಶ್ವರ, ಮುರುಡೇಶ್ವರದಿಂದ ಏನು ಕೊಲ್ಲೂರು, ಕೊಲ್ಲೂರಿನಿಂದ ಆಗುಂಬೆ ಏನು ಈ ಒಂದು ವ್ಯೂ ಪಾಯಿಂಟ್ಗೆ ಬಂದಿರ್ತೀವಿ. ಸೊ ದಯವಿಟ್ಟು ನನ್ನೆಲ್ಲ ಸ್ನೇಹಿತರು, ನನ್ನೆಲ್ಲ ಫಾಲೋವರ್ಸ್, ಹಾಗೆ ನಮ್ಮ ಚಂದಾದಾರರು ಎಲ್ಲ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಬಹಳ ಕಷ್ಟಪಟ್ಟು ನಿದ್ಗೆಟ್ಕೊಂಡು ವಿಡಿಯೋಗಳನ್ನು ಮಾಡಿದ್ದೀವಿ ತಮಗೋಸ್ಕರ. ದಯವಿಟ್ಟು ಸಂಕ್ಷಿಪ್ತವಾದ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೀನಿ. ಎಲ್ಲ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇದುವೇ ಆಗುಂಬೆ ವ್ಯೂ ಪಾಯಿಂಟ್. ಸುತ್ತ ಒಂದು ರೌಂಡ್ ಸುತ್ತೀನಿ, ತಲೆ ಬೇರೆ ಸುತ್ತೈತೆ, ಬೇಡ. ಇಲ್ಲಿ ಕೋತಿಗಳು ಏನೋ ಹಲ್ಲೆ ಮಾಡ್ತವೆ ಮನುಷ್ಯನ ಮೇಲೆ. ಆದ್ದರಿಂದ ನಮ್ಮ ಹುಡುಗನ ಅಲ್ಲಿ ಗಾಡಿ ಹತ್ರನೇ ನಿಲ್ಸಿದ್ದೀನಿ. ಪಾಪ ಅವನು ನೋಡ್ಕೊಳ್ಳಿ, ಅವನ್ನ ಕಳಿಸ್ಬೇಕು. ಸೊ ನಾನು ಗಾಡಿ ಹತ್ರ ಹೋಗ್ತೀನಿ.
ಸೊ ಮತ್ತೊಮ್ಮೆ ವೀಕ್ಷಣೆಯನ್ನ ಪಡೆಯಿರಿ.
ಅಣ್ಣ, ಇಲ್ಲಿ ಭಯ ಆಗ್ತೈತಾ?